ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಬಂಧುಗಳೇ, ವೈದಿಕ ಜ್ಯೋತಿಷ್ಯದ ಪ್ರಕಾರ ನ್ಯಾಯದೇವನಾಗಿರ್ತಕ್ಕಂಥ ಶನಿ ಮತ್ತು ದೇವತೆಗಳ ಗುರುವಾಗಿರ್ತಕ್ಕಂಥ ಗುರುಗ್ರಹ ಜುಲೈ ಮೂವತ್ತೊಂದರಂದು ಪರಸ್ಪರ ನೂರು ಡಿಗ್ರಿಯಲ್ಲಿ ಇರ್ತಕ್ಕಂಥದ್ದು. ಇದರಿಂದ ಶನಿಯು ಅದ್ಭುತವಾಗಿರ್ತಕ್ಕಂಥ ಶಂತಕ ಯೋಗವನ್ನು ಸೃಷ್ಟಿಸ್ತಾ ಇದ್ದಾನೆ. ಈ ಒಂದು ವಿಶೇಷವಾಗಿರ್ತಕ್ಕಂಥ ಯೋಗದಿಂದ ಮೂರು ರಾಶಿಗಳಿಗೆ ಬಹಳಷ್ಟು ಪ್ರಯೋಜನಗಳನ್ನು ಪಡಿತಕ್ಕಂಥದ್ದು, ಅನಿರೀಕ್ಷಿತವಾಗಿರ್ತಕ್ಕಂಥ ಹಣದ ಲಾಭದ ಸಾಧ್ಯತೆಗಳು ಕೂಡ ಇರುವಂಥದ್ದು. ಹಾಗಾದರೆ ಆ ಮೂರು ಅದೃಷ್ಟ ರಾಶಿಗಳು ಯಾವುದು ಅಂತೇಳಿ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಬಂಧುಗಳೇ, ವೈದಿಕ ಜ್ಯೋತಿಷ್ಯದಲ್ಲಿ ಶನಿಯನ್ನು ಅತ್ಯಂತ ಶಕ್ತಿಶಾಲಿ ಮತ್ತು ಕ್ರೂರ ಗ್ರಹಗಳಲ್ಲಿ ಒಂದು ಅಂತೇಳಿ ಪರಿಗಣಿಸಲಾಗುತ್ತೆ. ಸಾಡೆ ಸಾತಿಯ ಪ್ರಭಾವ ಬೀರ್ತಕ್ಕಂಥ ಏಕೈಕ ಗ್ರಹ ಅಂತೇಳಿದರೆ ಅದು ಶನಿ ಮಾತ್ರ. ಇದರ ಜೊತೆಗೆ ಶನಿಯನ್ನು ನಿಧಾನವಾಗಿ ಚಲಿಸುವಂಥ ಗ್ರಹ ಅಂತೇಳಿ ಕೂಡ ಪರಿಗಣಿಸಲಾಗುತ್ತೆ. ಶನಿಯು ಸುಮಾರು ಎರಡೂವರೆ ವರ್ಷಗಳ ಕಾಲ ಒಂದು ರಾಶಿ ಚಕ್ರದಲ್ಲಿ ಇರ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಶನಿಯು ಯಾವುದಾದರೂ ಒಂದು ಗ್ರಹದೊಂದಿಗೆ ಸಂಯೋಗ ಅಥವಾ ಸಂಯೋಜನೆಯನ್ನ ಮಾಡ್ತಾನೆ ಇರ್ತಾನೆ. ಶನಿಯು ಪ್ರಸ್ತುತ ಮೀನರಾಶಿಯಲ್ಲಿ ಈಗ ಕುಳಿತಿರುವಂತಹದ್ದು. ಜುಲೈ ಅಂತ್ಯದಲ್ಲಿ ಶನಿಯು ಗುರುಗ್ರಹದೊಂದಿಗೆ ಸಂಯೋಜನೆಗೊಂಡು ಈ ಒಂದು ಶಂತಕ ಯೋಗವನ್ನು ರೂಪಿಸ್ತಾ ಇದ್ದಾನೆ. ಈ ರಾಜಯೋಗವನ್ನು ರೂಪಿಸುವ ಮೂಲಕವಾಗಿ ಕೆಲವು ರಾಶಿಯ ಜನರ ಅದೃಷ್ಟವನ್ನೇ ಬದಲಾಯಿಸ್ತಾ ಇದ್ದಾನೆ. ಇವರು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಅಪಾರವಾಗಿರ್ತಕ್ಕಂಥ ಯಶಸ್ಸನ್ನು ಮತ್ತು ವಿಶೇಷ ಸ್ಥಾನಮಾನ ಪ್ರತಿಷ್ಠೆಯನ್ನು ಪಡಿತಕ್ಕಂಥದ್ದು. ವೈದಿಕ ಜ್ಯೋತಿಷ್ಯದ ಪ್ರಕಾರ ಇದೇ ಜುಲೈ ಮೂವತ್ತೊಂದರಂದು ರಾತ್ರಿ ಹತ್ತು ಗಂಟೆ ಒಂಬತ್ತು ನಿಮಿಷಕ್ಕೆ ಶನಿ ಗುರು ಪರಸ್ಪರ ನೂರು ಡಿಗ್ರಿಗಳಷ್ಟು ದೂರದಲ್ಲಿರ್ತಕ್ಕಂಥದ್ದು. ಇದರಿಂದಾಗಿ ಈ ಒಂದು ಶಂತಕ ಯೋಗ ಅನ್ನುವಂಥದ್ದು ರೂಪುಗೊಳ್ತಾ ಇದೆ. ಶನಿಯು ಪ್ರಸ್ತುತ ಮೀನರಾಶಿಯಲ್ಲಿ ಹಿಮ್ಮುಖ ಸ್ಥಾನದಲ್ಲಿದ್ದರೆ ಗುರು ಮಿಥುನ ರಾಶಿಯಲ್ಲಿ ಇರ್ತಕ್ಕಂಥದ್ದು. ಈ ಶಂತಕ ಯೋಗದಿಂದ ಯಾವ ಮೂರು ರಾಶಿಗಳು ಯಾವ ರೀತಿಯ ಯೋಗವನ್ನು ಅದೃಷ್ಟವನ್ನು ಪಡಿತಾರೆ ಅನ್ನುವಂಥದ್ದನ್ನು ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ವೃಷಭ ರಾಶಿಯವರು. ಗುರು ಶನಿಯ ಈ ಒಂದು ಶಂತಕ ಯೋಗವು ವೃಷಭ ರಾಶಿಯವರಿಗೆ ತುಂಬಾ ಬದಲಾವಣೆಗಳನ್ನು ತರ್ತಕ್ಕಂಥದ್ದು. ವೃಷಭ ರಾಶಿ ಚಕ್ರದ ಜನರ ದೀರ್ಘಕಾಲದಿಂದ ಬಾಕಿ ಉಳಿದಿರ್ತಕ್ಕಂಥ ಕೆಲಸಗಳು ಈ ಒಂದು ಸಮಯದಲ್ಲಿ ಪೂರ್ಣಗೊಳ್ಳುವಂಥದ್ದು. ಶನಿಯು ಹಿಮ್ಮುಖವಾಗಿರುವುದರಿಂದ ವಿಶೇಷ ಪ್ರಯೋಜನಗಳನ್ನು ಪಡೆಯುವಂಥದ್ದು. ಗುರುವು ಸಂಪತ್ತಿನ ಮನೆಯಲ್ಲಿರುವುದರಿಂದ ಈ ರಾಶಿಯ ಜನರು ಹೆಚ್ಚಿನ ಆರ್ಥಿಕ ಲಾಭವನ್ನು ಪಡಿತಕ್ಕಂಥದ್ದು. ಹಣದ ವಿಷಯದಲ್ಲಿ ಬರುವಂಥ ಎಲ್ಲ ಅಡೆತಡೆಗಳನ್ನು ನಿವಾರಣೆ ಆಗುವಂಥದ್ದು. ಇದರೊಂದಿಗೆ ಆದಾಯದಲ್ಲಿಯೂ ಕೂಡ ಹೆಚ್ಚಿನ ಲಾಭ ಸಿಗುವಂಥದ್ದು. ನೀವು ಕುಟುಂಬದೊಂದಿಗೆ ಉತ್ತಮ ಸಮಯವನ್ನು ಕಳಿತೀರಿ. ಇದರೊಂದಿಗೆ ಕುಟುಂಬದಲ್ಲಿ ನಡೀತಾ ಇರತಕ್ಕಂಥ ಭಿನ್ನಾಭಿಪ್ರಾಯಗಳು ಕೊನೆಗೊಳ್ಳುವಂತಹದ್ದು. ನಿಮ್ಮ ಮಾತಿನ ವಿಧಾನದಿಂದ ನೀವು ಅನೇಕ ಕ್ಷೇತ್ರಗಳಲ್ಲಿ ಯಶಸ್ವಿಯಾಗ್ತೀರಿ. ದೀರ್ಘಕಾಲದವರೆಗೆ ಕೆಲಸದಲ್ಲಿ ಅಡೆತಡೆಗಳಿದ್ದರೆ ಈಗ ಪರಿಹಾರ ಆಗುವಂಥದ್ದು. ಈ ಅವಧಿಯಲ್ಲಿ ಹೂಡಿಕೆ ಮಾಡ್ತಕ್ಕಂಥ ಮೂಲಕ ನೀವು ಉತ್ತಮ ಲಾಭವನ್ನು ಪಡಿಬೋದು. ಪ್ರೇಮ ಜೀವನದಲ್ಲಿ ನಡೀತಾ ಇರತಕ್ಕಂಥ ಸಮಸ್ಯೆಗಳು ಈ ಒಂದು ತಿಂಗಳಲ್ಲಿ ಕೊನೆಗೊಳ್ತಕ್ಕಂಥದ್ದು. ಇದರೊಂದಿಗೆ ಈ ಯೋಗ ವಿದ್ಯಾರ್ಥಿಗಳಿಗೆ ಬಹಳ ಪ್ರಯೋಜನಕಾರಿ ಇರ್ತಕ್ಕಂಥದ್ದು. ಏಕಾಗ್ರತೆ ಹೆಚ್ಚಾಗುವಂಥದ್ದು, ಅಧ್ಯಯನದಲ್ಲಿ ಹೆಚ್ಚಿನ ಗಮನ ನೀಡುವಂಥದ್ದು, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಹೆಚ್ಚಿನ ಪ್ರಯೋಜನಗಳನ್ನು ಪಡಿತಕ್ಕಂಥದ್ದು, ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿರುವಂಥದ್ದು, ಅನಿರೀಕ್ಷಿತ ಆರ್ಥಿಕವಾಗಿರ್ತಕ್ಕಂಥ ಲಾಭದ ಸಾಧ್ಯತೆಗಳಿರುವಂಥದ್ದು, ನಿಮ್ಮ ಅತ್ತೆ ಮಾವನೊಂದಿಗೆ ಹೆಚ್ಚಿನ ಇನ್ನಷ್ಟು ಸಂಬಂಧಗಳು ಬಲಗೊಳ್ಳುವಂಥದ್ದು. ಇದರೊಂದಿಗೆ ಸಮಾಜದಲ್ಲಿ ನಿಮ್ಮ ಗೌರವವು ಕೂಡ ವೇಗವಾಗಿ ಹೆಚ್ಚಾಗುವಂತಹದ್ದು. ಒಟ್ಟಾರೆಯಾಗಿ ಈ ಒಂದು ವೃಷಭ ರಾಶಿಯವರು ಶನಿ ಮತ್ತು ಗುರುವಿನ ಈ ಒಂದು ಶಂತಕ ಯೋಗದಿಂದ ಉತ್ತಮ ಲಾಭವನ್ನು ಪಡಿತಕ್ಕಂಥದ್ದು. ಇನ್ನು ಎರಡನೇ ರಾಶಿ ಅದೃಷ್ಟ ರಾಶಿ ಯಾವುದು ಅಂತ ಹೇಳಿದರೆ ಮಕರ ರಾಶಿಯವರು. ಮಕರ ರಾಶಿಯವರಿಗೆ ಶನಿ ಗುರುವಿನ ಈ ಒಂದು ಶಂತಕ ಯೋಗ ಅಂತಕ್ಕಂಥದ್ದು ಅದೃಷ್ಟವಾಗಿ ಬದಲಾಗುವಂಥದ್ದು. ಈ ಸಮಯದಲ್ಲಿ ನಿಮ್ಮ ದೀರ್ಘಕಾಲದಿಂದ ಬಾಕಿ ಉಳಿದಿರ್ತಕ್ಕಂಥ ಕೆಲಸಗಳು ಪೂರ್ಣಗೊಳ್ಳುವಂಥದ್ದು. ಜೀವನದಲ್ಲಿ ಅನೇಕ ಸಮಸ್ಯೆಗಳು ಈಗ ಕೊನೆಗೊಳ್ಳುವಂಥದ್ದು. ಸಾಕಷ್ಟು ಆದಾಯದ ಮೂಲಕ ಅವಕಾಶ ಸಿಗಲಿದ್ದು, ಇದರೊಂದಿಗೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಹಣವನ್ನು ಕೂಡ ಸಂಪಾದನೆ ಮಾಡುವಂಥದ್ದು. ಆದರೆ ನಿಮ್ಮ ಆರೋಗ್ಯದ ಬಗ್ಗೆ ನೀವು ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ಸ್ವಲ್ಪ ವಹಿಸಬೇಕಾಗತ್ತೆ. ನಿಮ್ಮ ಜೀವನದಲ್ಲಿ ಸುಖ ಸಂತೋಷದ ಏರಿಕೆ ಈ ಸಮಯದಲ್ಲಿ ವಿಶೇಷವಾಗಿ ಕಂಡುಬರುವಂಥದ್ದು. ಆದರೆ ಮಾನಸಿಕ ಆರೋಗ್ಯದ ಬಗ್ಗೆ ನೀವು ಸ್ವಲ್ಪ ಮಟ್ಟಿಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕಾಗತ್ತೆ. ಆದರೆ ಈ ಸಂದರ್ಭದಲ್ಲಿ ನೀವು ನಿಮ್ಮ ಮನಸ್ಸನ್ನು ಖುಷಿಪಡಿಸುವಂಥ ಕೆಲಸವನ್ನು ನೀವು ಮಾಡಬೇಕಾಗತ್ತೆ. ನೀವು ಬಹುದಿನಗಳಿಂದ ಕಾಯ್ತಾ ಇದ್ದಂಥ ವಾಹನವನ್ನು ಈ ಒಂದು ಸಮಯದಲ್ಲಿ ಖರೀದಿ ಮಾಡುವಂಥ ಅದೃಷ್ಟ ನಿಮಗೆ ಸಿಗುವಂಥದ್ದು. ಒಟ್ಟಾರೆಯಾಗಿ ಈ ಒಂದು ಶನಿ ಹಾಗೂ ಗುರುವಿನ ಶಂತಕ ಯೋಗದಿಂದ ಉತ್ತಮವಾಗಿರ್ತಕ್ಕಂಥ ಫಲವನ್ನು ಮಕರ ರಾಶಿಯವರು ಖಂಡಿತವಾಗಿಯೂ ಪಡಿತೀರಿ. ಇನ್ನು ಮೂರನೆಯ ಅದೃಷ್ಟ ರಾಶಿ ಯಾವುದು ಅಂತ ಹೇಳಿದರೆ ಕನ್ಯಾ ರಾಶಿಯವರು. ಕನ್ಯಾ ರಾಶಿಯ ಜನರಿಗೆ ಶನಿ ಹಿಮ್ಮೆಟ್ಟುವಿಕೆ ಮತ್ತು ಗುರುವಿನ ಈ ಒಂದು ಶಂತಕ ಯೋಗ ಅಂತಕ್ಕಂಥದ್ದು ತುಂಬ ಲಾಭಕಾರಿಯಾಗುವಂಥದ್ದು. ಈ ರಾಶಿ ಚಕ್ರದ ಜನರು ಪ್ರತಿಯೊಂದು ಕ್ಷೇತ್ರದಲ್ಲೂ ಅಪಾರವಾಗಿರ್ತಕ್ಕಂಥ ಯಶಸ್ಸನ್ನು ಪಡೆಯಬಹುದು. ಭಾಗ್ಯದ ಬಾಗಿಲು ಕನ್ಯಾ ರಾಶಿಯವರಿಗೆ ತೆರೆಯಲಿದೆ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ವಿಶೇಷವಾಗಿ ವಿದೇಶದಲ್ಲಿ ಉನ್ನತ ವ್ಯಾಸಂಗವನ್ನು ಮಾಡಬೇಕು ಅಂತೇಳಿ ಅಂದುಕೊಂಡವರು ಕನ್ಯಾ ರಾಶಿಯ ವಿದ್ಯಾರ್ಥಿಗಳಿಗೆ ಶುಭ ಸುದ್ದಿ ಕೇಳಿ ಬರ್ತಕ್ಕಂಥದ್ದು. ಕೆಲಸದ ವಿಚಾರದಲ್ಲಿ ಕೂಡ ಕನ್ಯಾ ರಾಶಿಯವರು ಅದ್ವಿತೀಯ ಯಶಸ್ಸನ್ನು ಸಂಪಾದನೆ ಮಾಡಲಿದ್ದಾರೆ. ಧಾರ್ಮಿಕ ವಿಚಾರಗಳಲ್ಲಿ ಕೂಡ ನಿಮ್ಮ ಆಸಕ್ತಿ ಹೆಚ್ಚಾಗಲಿದ್ದು, ಇದು ಕೂಡ ನಿಮ್ಮ ಪುಣ್ಯ ಪ್ರಾಪ್ತಿಯಲ್ಲಿ ಹೆಚ್ಚಳವನ್ನು ತರುವಂಥದ್ದು. ದೇವರ ಭಕ್ತಿ ನಿಮ್ಮಲ್ಲಿ ಸಕಾರಾತ್ಮಕತೆಯನ್ನು ಇನ್ನಷ್ಟು ಕೂಡ ಹೆಚ್ಚಿಸಿರುವಂಥದ್ದು. ಈ ಸಮಯದಲ್ಲಿ ಯಾವುದೇ ಕೆಲಸ ಹೊಸದಾಗಿ ಪ್ರಾರಂಭ ಮಾಡಿದರೂ ಸಹ ಆ ಆರಂಭಿಕ ಸಮಯಗಳಿಂದಲೇ ನಿಮಗೆ ಲಾಭದ ಪುಣ್ಯಾಂಶ ಸಿಗುವಂಥದ್ದು. ಒಟ್ಟಾರೆಯಾಗಿ ಕನ್ಯಾ ರಾಶಿಯವರಿಗೂ ಸಹ ಈ ಒಂದು ಗುರು ಮತ್ತು ಶನಿಯ ಶಂತಕ ಯೋಗ ಅನ್ನುವಂಥದ್ದು ತುಂಬಾನೇ ಬಹಳ ಫಲವನ್ನು ನೀಡ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈ ಒಂದು ಶನಿ ಗುರುವಿನ ಶಂತಕ ಯೋಗದಿಂದಾಗಿ ವೃಷಭ ರಾಶಿಯವರು, ಮಕರ ರಾಶಿಯವರು ಮತ್ತು ಕನ್ಯಾ ರಾಶಿಯವರು ಅದ್ಭುತವಾಗಿರ್ತಕ್ಕಂಥ ಫಲವನ್ನು ಪಡೆಯಲಿಕ್ಕಿದ್ದೀರಿ. ಎಲ್ಲ ದ್ವಾದಶ ರಾಶಿಗಳಿಗೂ ಕೂಡ ದೇವರು ಸಕಲ ಅಷ್ಟೈಶ್ವರ್ಯವನ್ನು ನೀಡಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ಬಂಧುಗಳೇ, ಧನ್ಯವಾದಗಳು.